Hello my dear friends, welcome back to my channel. Makara Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಎಲ್ಲರಿಗೂ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆನೇ ವೀಡಿಯೋ ಹಾಕಬೇಕಾಗಿತ್ತು. ನಿನ್ನೆ ಹಬ್ಬ, ಹಬ್ಬದ ಕೆಲಸ ಅಂತೇಳಿ ನಾನು ಕೂಡ ಬ್ಯುಸಿ ಆಗಿದ್ದೆ. ಹಾಗೆ ಸೋಮವಾರ ಕೂಡ ತುಂಬ ಬ್ಯುಸಿ ಇದ್ದೆ. ಆಮೇಲೆ ಹೆಲ್ತ್ ಕೂಡ ಸರಿ ಇರಲಿಲ್ಲ. ಸೋಮವಾರ ನನಗೆ ಡೈಜೆಷನ್ ಪ್ರಾಬ್ಲಮ್ ಶುರುವಾಗಿದ್ದು, ಇನ್ನೂ ಕೂಡ ಸರಿ ಹೋಗಿಲ್ಲ. ಸೊ ನಿನ್ನೆ ಒಂದಿನ ಪರವಾಗಿಲ್ಲ, ಚೆನ್ನಾಗಿದ್ದೆ. ಇವತ್ತು ಮತ್ತೆ ನೈಟ್ ಅಷ್ಟೊತ್ತಿಗೆ ಮತ್ತೆ ಲೂಸ್ ಮೋಷನು ಮತ್ತು ವಾಮಿಟಿಂಗ್ ಎಲ್ಲ ಶುರುವಾಯಿತು. ಸೋಮವಾರನೂ ಹಾಗೇ ಇತ್ತು, ಲೂಸ್ ಮೋಷನು ಮತ್ತು ವಾಮಿಟಿಂಗ್ ಇತ್ತು. ಆಮೇಲೆ ನಿನ್ನೆ ಚೆನ್ನಾಗಿದೆ, ಮತ್ತು ಇವತ್ತು ಹಾಗೇ ಆಗ್ತಾಯಿದೆ. ಹಾಗಾಗಿ ನನಗೆ ವೀಡಿಯೋ ಎಡಿಟಿಂಗ್ ಮಾಡ್ಕೊಂಡಿದ್ದೆ, ವಾಯ್ಸ್ ಓವರ್ ಕೊಡೋಕೆ ಆಗ್ತಾಯಿರಲಿಲ್ಲ. ಹಾಗಾಗಿ ವೀಡಿಯೋ ಲೇಟ್ ಆಗಿದ್ದು. ಇನ್ನು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಶುಕ್ರವಾರ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಬಿಟ್ಟು ದೇವ್ರಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿ ದೇವ್ರ ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿ ಅಲ್ಲಿ ಒಳಗಡೆ ದೀಪ ಎಲ್ಲ ಹಚ್ಚಿ ಇವಾಗ ಬಂದು ತುಳಸಿ ಪೂಜೆ ಮಾಡ್ಕೊತಾ ಇದ್ದೀನಿ. ಮನೇಲೂ ಕೂಡ ಬೇಗ ಪೂಜೆ ಮಾಡಿಕೊಂಡು ಒಂದು 11 ಗಂಟೆ ಅಷ್ಟೊತ್ತಿಗೆ ಮನೆ ಬಿಟ್ವಿ. ಇವಾಗ ದೇವಸ್ಥಾನಕ್ಕೆ ರೀಚ್ ಆದ್ವಿ. ನಮಗೆ ತುಂಬ ನಿಯರ್ ಇರೋದ್ರಿಂದ ಜಾಸ್ತಿ ಏನು ಲೇಟ್ ಆಗೋದಿಲ್ಲ. ಹಾಗೆ ಪ್ರತಿ ವರ್ಷ ಅವಾಗ ಬಾಡಿಗೆ ಮನೇಲಿದ್ದಾಗ ದೇವ್ರ ದರ್ಶನ ಮಾಡೋದಕ್ಕೆ ಎಷ್ಟು ಕಷ್ಟಪಡ್ತಾಯಿದ್ವಿ. ಟಿಕೆಟ್ ತೊಗೊಂಡ್ರು ಕೂಡ ಕ್ಯೂವಲ್ಲಿ ನಿಂತ್ಕೋಬೇಕಾಗಿತ್ತು. ಆದರೆ ಇಲ್ಲಿ ನಮ್ಮ ಸ್ವಂತ ಮನೆಗೆ ಬಂದಾಗಿಂದ ನಮಗೆ Vasanthpura ISKCON temple ಗೋವಿಂದನ ದರ್ಶನ ಮಾಡೋದು ತುಂಬಾ ಈಸಿ. ಮನೆಯಿಂದ ಬಂದು ದೇವಸ್ಥಾನಕ್ಕೆ ದರ್ಶನ ಮಾಡಿಕೊಂಡು ವಾಪಸ್ ಹೋಗೋದಕ್ಕೆ 1 ಅವರ್ ಆದರೆ ಸಾಕಾಗತ್ತೆ. ವೈಕುಂಠ ಏಕಾದಶಿ ದಿನ ನಾನು ಉಪವಾಸ ಇರ್ತೀನಿ. ಅವತ್ತೇನಾದರೂ ಏಕಾದಶಿ ಫುಲ್ ಡೇ ಇತ್ತು ಅಂತಂದರೆ ಉಪವಾಸ ಇರ್ತೀನಿ. ಇಲ್ಲ ಅಂತ ಅಂದರೆ, ಆದರೆ ಈ ವರ್ಷ 10 ಗಂಟೆಗೆ ಮುಗ್ದೋಯ್ತಲ್ವ, ಹಿಂದಿನ ದಿನ ಗುರುವಾರ ಸ್ಟಾರ್ಟಾಗಿ ಶುಕ್ರವಾರ 10 ಗಂಟೆಗೆ ಎಂಡ್ ಆಯ್ತಲ್ವ. ಹಾಗಾಗಿ ದೇವ್ರ ದರ್ಶನ ಮಾಡ್ಕೊಂಡೋಗಿ ನಾನು ಮಧ್ಯಾಹ್ನ ಊಟ ಮಾಡಿದೆ. ದೇವಸ್ಥಾನದಲ್ಲಿ ಯಾವುದು ದುಡ್ಡು ಅಂತ ತಗೊಳ್ಳಲ್ಲ, ಕಾರ್ ಪಾರ್ಕಿಂಗ್ ಚಾರ್ಜ್ ಒಂದು ತಗೊತಾರೆ ಅಷ್ಟೇ. ಇನ್ನು ಇವರು ಪಾರ್ಕಿಂಗ್ ಮಾಡೋದಕ್ಕೆ ಹೋದರು, ನಾವು ಹೋಗಿರ್ತೀವಿ ಬನ್ನಿ ಅಂತೇಳಿ ನಾವು ಬಂದ್ವಿ. ಇಲ್ಲಿ ಅಪ್ಪು ಡೌನು ರೋಡ್ ಹತ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಮೊದಲು ಮಂಡಿ ನೋವು ಇತ್ತಲ್ವ, ಆವಾಗ ಈ ಥರ ರೋಡಲ್ಲಿ ನಡ್ಕೊಂಡು ಹೋಗೋದಕ್ಕೆ ಆಗ್ತಾಯಿರಲಿಲ್ಲ, ಮಂಡಿ ನೋವು ಬರ್ತಿತ್ತು. ಇವಾಗ ಡಾಕ್ಟ್ರಿಗೆ ತೋರಿಸಿದ್ಮೇಲೆ ನಾವು ವಿಟಮಿನ್ ಡಿ ಟ್ಯಾಬ್ಲೆಟ್ ಕೊಟ್ಟಿದ್ರಲ್ವ, ಒಂದು 3 ತೊಗೊಂಡಿದ್ದೀನಿ. ಸೊ ಇವಾಗ ಮಂಡಿ ನೋವು ಏನೂ ಇಲ್ಲ, ನಾರ್ಮಲಾಗೆ ಚೆನ್ನಾಗಿದ್ದೀನಿ.
ಇನ್ನು ಇವಾಗ ಈ ವರ್ಷ ಒಂದು ಸ್ವಲ್ಪ ಜನ ಜಾಸ್ತಿ ಅಂತ ಹೇಳ್ಬೋದು, ಹೋದ ವರ್ಷ ಆಚೆ ವರ್ಷ ಕಂಪೇರ್ ಮಾಡಿದ್ರೆ. ಸೊ ಎಷ್ಟೇ ಜನ ಬಂದರೂ ದೇವಸ್ಥಾನ ಮಾತ್ರ ತುಂಬ ದೊಡ್ಡದಲ್ವ. ಸೊ ನೋಡ್ತಾ ಇರ್ಬೋದು ಇವಾಗ ಗೋವಿಂದನ ದರ್ಶನ ಮಾಡೋಕ್ಕೆ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ತುಂಬ ಬೇಗ ಆಗೋಗ್ಬಿಡುತ್ತೆ ದರ್ಶನ ಅಂತೂ ಇಲ್ಲಿ. ಗೋವಿಂದನ ದರ್ಶನ ಆಯಿತು. ಈಗ ನೆಕ್ಸ್ಟು ಇನ್ನೊಂದಷ್ಟು ದೇವ್ರುಗಳೆಲ್ಲ ಇದಾವಲ್ಲ, ಸುದರ್ಶನ ಸ್ವಾಮಿ ದೇವ್ರ ದರ್ಶನ, ಹಾಗೆ ಪದ್ಮಾವತಿ ಅಮ್ಮನವ್ರ ದರ್ಶನ, ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಮಾಡಿಕೊಂಡು ಆಮೇಲೆ ವೈಕುಂಠ ದ್ವಾರದಿಂದ ನಾವು ಈಚೆ ಬಂದಮೇಲೆ ಇಲ್ಲಿ ಒಂದಷ್ಟು ಬುಕ್ ಸ್ಟಾಲ್ಸ್ ಎಲ್ಲ ಹಾಕಿರ್ತಾರೆ. ನಾವು ಈ ವರ್ಷ ಏನೂ ತಗೊಳಕ್ಕೆ ಹೋಗಲಿಲ್ಲ. ನನ್ನ ಹತ್ರ ಎಲ್ಲ ಬುಕ್ಸು ಇದೆ. ಕೃಷ್ಣನ ಲೀಲೆಗಳು, ಹಾಗೆ ಭಗವದ್ಗೀತೆ ಮತ್ತು ವಾಲ್ಮೀಕಿ ರಾಮಾಯಣ, ಎಲ್ಲ ಬುಕ್ಸು ಇರೋದ್ರಿಂದ ಈ ವರ್ಷ ಏನೂ ಬುಕ್ಸ್ ಎಲ್ಲ ತರಕ್ಕೆ ಹೋಗಲಿಲ್ಲ. ಒಂದು ಕೀ ಬಂಚ್ ತೊಗೊಂಬಂದ್ವಿ ಕೃಷ್ಣಂದು, ಗಾಡಿಗೆ ಹಾಕೋಣ ಅಂತೇಳಿ. ನನ್ನ ಮಗನಿಗೆ ಕೃಷ್ಣ ಅಂದರೆ ಕೃಷ್ಣನ ಭಕ್ತ ಅಲ್ವಾ ಅವನು, ಹಾಗಾಗಿ ಇದು ಕೀ ಬಂಚನ್ನ ತೊಗೊಂಬಂದ್ವಿ. ಇನ್ನು ಶನಿವಾರ ನಾನು ವಿಡಿಯೋನ ಕಂಟಿನ್ಯೂ ಮಾಡಿದ್ದು. ಶನಿವಾರ ಮನೆ ವಾರ ಎಲ್ಲ ಮಾಡಿ ಪೂಜೆ ಮಾಡಿ ಇವಾಗ ಮಧ್ಯಾಹ್ನ ಅಡುಗೆ ಮಾಡೋಣ ಅಂತೇಳಿ ಸೊಪ್ಪನ್ನ ಬಿಡಿಸ್ಕೊಳ್ಳೋಣ ಅಂತೇಳಿ ಆಚೆ ಕೂತ್ಕೊತಾ ಇದ್ದೆ. ಸೊ ಸೊಪ್ಪು ಮನೆ ಹತ್ರನೇ ಬಂದಿತ್ತು, ಹಾಗಾಗಿ ಒಂದು 50 ರೂಪಾಯಿ ಕೊಟ್ಬಿಟ್ಟು ಒಂದು 5 ಕಟ್ಟು ಸೊಪ್ಪು ತೊಗೊಂಡೆ. 10-10 ರೂಪಾಯಿ ಮಾರ್ತಾಯಿದ್ರು. ನಾನು ಯಾವಾಗಲೂ ತರಕಾರಿ ಅಂಗಡಿಯಲ್ಲೇ ತರೋದು, ಗಾಡಿಯವ್ರ ಹತ್ರ ಎಲ್ಲ ತೊಗೊಳಕ್ಕೆ ಹೋಗಲ್ಲ. ಯಾಕೆಂದರೆ ಕೊಚ್ಚೆ ನೀರಲ್ಲಿ ಬೆಳೆದಿರೋದನ್ನ ತಂದಿರ್ತಾರೆ, ತುಂಬ ಸ್ಮೆಲ್ ಹೊಡೆಯುತ್ತೆ ಅದು, ಟೇಸ್ಟು ಕೂಡ ಇರೋದಿಲ್ಲ. ಹಾಗಾಗಿ ನಾನು ತರಕಾರಿ ಅಂಗಡಿಯಲ್ಲೇ ತರೋದು. ಆದರೆ ಬೆಳಗ್ಗೆ ಹೊತ್ತು ತರಕಾರಿ ಅಂಗಡಿಯಲ್ಲಿ ಒಂದು ಕಟ್ಟಿಗೆ 30 ರೂಪಾಯಿ ಮಾರ್ತಾರೆ. ಇವ್ರು ಗಾಡಿಯಲ್ಲಿ ಪಾಪ ಇನ್ನೇನು ಮನೆಗೆ ಹೋಗೋ ಟೈಮು 12 ಗಂಟೆ ಅಂತ ಅಂದ್ಬಿಟ್ಟು ಒಂದೊಂದು ಕಟ್ಟಿಗೆ 10 ರೂಪಾಯಿ ಮ್ಯಾಮ್ ತಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾನು ಒಂದು 3 ಕಟ್ಟು ಮೆಂತ್ಯ ಸೊಪ್ಪು, ಒಂದು ಕಟ್ಟು ಚಕ್ಕೋತ, ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ತೊಗೊಂಡೆ. ಸೊಪ್ಪು ತೊಗೊಳ್ಳುವಾಗ ಸ್ಮೆಲ್ ಮಾಡ್ತಾಯಿದ್ದೆ, ಯಾಕೆ ಮ್ಯಾಮ್ ಸ್ಮೆಲ್ ಮಾಡ್ತೀರಾ ಅಂತ ಕೇಳ್ತಾಯಿದ್ರು. ಸೊ ಹಿಂಗೆ ಗಾಡಿಗಳ ಹತ್ರ ತೊಗೊಂಡ್ರೆ ಒಂಥರ ಸೊಪ್ಪೆಲ್ಲ ಸ್ಮೆಲ್ ಹೊಡಿತಾಯಿತ್ತು, ಹಾಗಾಗಿ ಅಂತೇಳಿದೆ. ಮ್ಯಾಮ್ ನೀವು ಸೊಪ್ಪು ತೊಗೋಬೇಕಾದಾಗ ಈ ಬುಡ ಬರುತ್ತಲ್ವ, ಕೆಂಪು ಮಣ್ಣೇನಾದ್ರು ಇತ್ತು ಅಂದರೆ ಹೊಲ್ದಲ್ಲಿ ಬೆಳೆದಿದ್ದು, ಕಪ್ಪು ಮಣ್ಣೇನಾದ್ರು ಇತ್ತು ಅಂತಂದರೆ ಅದು ಕೊಚ್ಚೆ ನೀರಲ್ಲಿ ಬೆಳೆದಿದ್ದು. ಇದನ್ನ ನೋಡಿಕೊಂಡು ತೊಗೊಳ್ಳಿ, ನಿಮಗೆ ಬೇರು ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ಅಂಥೇಳಿ ಅವರು ಹೇಳ್ತಾಯಿದ್ರು. ಸೊ ಇದು ಕೆಂಪಗಿತ್ತು ಬೇರು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಒಂದು 3 ಕಟ್ಟು ಮೆಂತ್ಯ ಸೊಪ್ಪು, ಪಾಲಕ್ಕು, ಚಕ್ಕೋತ ಎಲ್ಲ ತೊಗೊಂಡೆ 50 ರೂಪಾಯಿ ಕೊಟ್ಟು 5 ಕಟ್ಟನ್ನ.
ತುಂಬ ದೊಡ್ಡ ದೊಡ್ಡ ಕಟ್ಟಿತ್ತು ಪಾಪ, ಚೆನ್ನಾಗಿತ್ತು. ಇನ್ನು ಮಧ್ಯಾಹ್ನ ಮುದ್ದೆ ಮತ್ತು ಮಸಪ್ಪು ಸಾಂಬಾರು, ಹಪ್ಪಳ, ಅನ್ನ ಎಲ್ಲ ಮಾಡಿದ್ದೆ. ಇನ್ನು ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ನಾನು ಪಿಜ್ಜಾ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, ಯೂಟ್ಯೂಬ್ ಶುರುವಾದಾಗಿಂದನೂ ಈ ಪಿಜ್ಜಾ, ಬರ್ಗರು ಈ ಥರದವೆಲ್ಲ ಮಾಡೋದು ಬಿಟ್ಬಿಟ್ಟಿದ್ದೆ. ಸೊ ಲಾಕ್ಡೌನಲ್ಲಂತೂ ಸಿಕ್ಕಾಪಟ್ಟೆ ಬನ್ನು ಈ ಥರದ್ದೆಲ್ಲ ಪಿಜ್ಜಾ ಅದು ಇದು ಎಲ್ಲ ಮಾಡ್ಕೊಂಡು ತಿಂತಾಯಿದ್ವಿ. ಇವಾಗಂತೂ ಬರೀ ಮನೆ ಕೆಲಸಗಳು, ಹಬ್ಬಗಳು, ಹಬ್ಬದ ಕ್ಲೀನಿಂಗುಗಳು ಅಂತೇಳಿ ಮಾಡ್ಕೊಂಡು ಮಾಡಿಕೊಂಡು ಇದು ಪಿಜ್ಜಾ ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ಪಿಜ್ಜಾ ಮಾಡೋಣ ಅಂತೇಳಿ ನಾನು ಮಾಡ್ತಾಯಿದ್ದೀನಿ. ಫಸ್ಟು ಡ್ರೈ ಈಸ್ಟ್ ತೊಗೊಂಡು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಬಿಸಿನೀರು ಹಾಕಿ ಅದು ಪರ್ಮೆಂಟೇಷನ್ ಆಗೋದಕ್ಕೆ ಇಟ್ಟಿದ್ದೆ. ನೆಕ್ಸ್ಟ್ ಇವಾಗ ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದು ಈಸ್ಟ್ ಇರ್ತಲ್ವ ಅದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಇವಾಗ ಕಲಿಸ್ತಾ ಇದ್ದೀನಿ. ಇಷ್ಟು ವಾಟರೆಲ್ಲ ನಾನು ಹಿಟ್ಟನ್ನು ಕಲಸಿ ಇವಾಗ ಪಕ್ಕಕ್ಕೆ ಇಟ್ಟಿದ್ದೀನಿ. 1 ಅವರ್ ಆಗಬೇಕು ಅದು ಪರ್ಮೆಂಟೇಷನ್ ಆಗೋದಕ್ಕೆ. ಸೊ ಇನ್ನು ಇಲ್ಲಿ ಧನಿಯಾ ಪುಡಿ ಕೂಡ ಮಾಡಿಸ್ಕೊಂಬಂದೆ ಮಿಲ್ಗೋಗಿ. ನನಗೆ ಈ ಥರ ಮನೆಯಲ್ಲೇ ಮಾಡಿಸ್ಕೊಂಡ್ರೆ ಇಷ್ಟ ಆಗೋದು. ಅಜ್ಜಿನೂ ಅದೇ ಥರನೇ. ಅಜ್ಜಿಗೆ <laughs> ಯಾರಾದರೂ ಅಂದರೆ ಸಂತೆಗಳಲ್ಲಿ ಎಲ್ಲ ತರ್ತಾಯಿದ್ರಲ್ಲ, ಆವಾಗ ಬೈಯೋರು, ಮನೇಲೇ ಮಾಡಿಸ್ಕೊ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಹಾಗೆ ನಮ್ಮ ಅಜ್ಜಿ ಥರ ನಾನು ಹೊರ್ಗಡೆಯಿಂದ ನಾನು ಕೂಡ ಅಚ್ಕಾರದ ಪುಡಿ, ಧನಿಯಾ ಪುಡಿ ಎಲ್ಲ ತೊಗೊಂಡಿದ್ದೀನಿ, ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಮನೆಯಲ್ಲೇ ಮಾಡಿಸ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಂದ್ಬಿಟ್ಟು. ಇನ್ನು ಶನಿವಾರ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇಲ್ಲಿ ನಾನು ಪಿಜ್ಜಾ ಮತ್ತು ಪನ್ನೀರ್ ಪಕೋಡ ಮಾಡ್ತಾ. ಮಕ್ಕಳ ಜೊತೆಗೆ ನಾವು ಕೂಡ ಚಿಕ್ಕವರೇ ಆಗಿಬಿಡ್ತೀವಿ ಈ ಥರ ಚಳಿಗಾಲದಲ್ಲಿ ಏನಾದ್ರು ಈ ಥರ ಸ್ನ್ಯಾಕ್ಸ್ಗಳು ತಿನ್ನೋದಕ್ಕೆ. ಇಲ್ಲಿ ಫಸ್ಟು ಅದು ಇನ್ನೂ ಹಿಟ್ಟು ಪರ್ಮೆಂಟೇಷನ್ ಆಗಬೇಕಾಯ್ತಲ್ವಾ ಪಿಜ್ಜಾ ಬೇಸು, ಅದಕ್ಕೋಸ್ಕರ ಒಂದು ಅರ್ಧ ಪನ್ನೀರು ಪಿಜ್ಜಾಗೆ ಹಾಕಿದ್ದೆ, ಇನ್ನೊಂದು ಅರ್ಧ ಪನ್ನೀರು ಉಳಿದಿತ್ತಲ್ವ, ಹಾಗಾಗಿ ಪಕೋಡ ಮಾಡಿಬಿಡೋಣ ಅಂಥೇಳಿ ಗ್ರೀನ್ ಚಿಲ್ಲಿ ಸಾಸು ಮತ್ತು ರೆಡ್ ಚಿಲ್ಲಿ ಸಾಸು ಇದು ಪನ್ನೀರ್ಗೆ ಕಟ್ ಮಾಡಿಕೊಂಡು ಮಧ್ಯಕ್ಕೆ ಹಾಕ್ಕೊಂಡಿದ್ದೀನಿ. ಪುದೀನ ಚಟ್ನಿ ಮಾಡ್ಕೊಳ್ಳೋಕ್ಕೆ ಟೈಮು ಸಾಕಾಗಲಿಲ್ಲ, ಹಾಗಾಗಿ ಆ ಸಾಸುಗಳನ್ನ ಹಾಕ್ಬಿಟ್ಟು ಮಧ್ಯದಲ್ಲಿ ಕಟ್ ಮಾಡಿ ಮಧ್ಯದಲ್ಲಿ ಇಟ್ಬಿಟ್ಟು ಕಡಲೆ ಹಿಟ್ಟಲ್ಲಿ ಡಿಪ್ ಮಾಡಿಬಿಟ್ಟು ಇವಾಗ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹೊರಗಡೆ ಹೋಗಿ ಏನಾದರೂ ಸ್ನ್ಯಾಕ್ಸ್ ತಿಂತೀವಿ ಅಂತಂದರೆ ಹೊಟ್ಟೆನೂ ತುಂಬಲ್ಲ, ಮತ್ತು ನಮ್ಮ ಮನೆಯಲ್ಲಿ ಟೇಸ್ಟ್ ಇದ್ದಷ್ಟು ಹೊರಗಡೆ ಟೇಸ್ಟ್ ಇರೋಲ್ಲ. ಹಾಗಾಗಿ ಮನೇಲಿ ಇವತ್ತು ಎರಡು ಥರದ್ದು ಪಿಜ್ಜಾ ಮತ್ತು ಪನ್ನೀರ್ ಪಕೋಡ ಮಾಡಿಕೊಡ್ತಾ ಇದ್ದೀನಿ. ಎಲ್ಲ ಎರಡೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಯಜಮಾನ್ರು ಕೂಡ ಅದೇ ಹೇಳ್ತಾಯಿದ್ರು, ಪಕೋಡನೂ ಚೆನ್ನಾಗಿತ್ತು ಮತ್ತು ಪಿಜ್ಜಾ ಕೂಡ ಚೆನ್ನಾಗಿತ್ತು ಅಂತೇಳಿ. ಸೊ ಇವಾಗ ಬಿಸಿ ಬಿಸಿ ಮಕ್ಕಳಿಗೆ ಒಂದು ಮೂರು ಮೂರು, ಎಲ್ಲರಿಗೂ ಮೂರು ಮೂರು, ಇನ್ನು ಅರ್ಧ ಪನ್ನೀರು ಪಿಜ್ಜಾಗೆ ಹಾಕಬೇಕಾಗಿತ್ತು, ಅದಕ್ಕೋಸ್ಕರ ಪಕೋಡ ಕಮ್ಮಿ ಬಂತು. ಇನ್ನು ಇಲ್ಲಿ ಹಿಟ್ಟು ಕೂಡ ಪರ್ಮೆಂಟೇಷನ್ ಆಗಿತ್ತು, ಇನ್ನೂ ಸ್ವಲ್ಪ ಹೊತ್ತು ಆಗಬೇಕಾಗಿತ್ತು, ಆದರೆ ಟೈಮ್ ಇರಲಿಲ್ಲ, 7 ಗಂಟೆ ಆಗಿತ್ತು. ಇನ್ನು ಇದೆಲ್ಲ ರೆಡಿ ಮಾಡಿ ತಿನ್ನೋಷ್ಟೊತ್ತಿಗೆ 8, 8:30 ಆಗಿಬಿಡುತ್ತೆ, ಲೇಟ್ ಆಗಿಬಿಡುತ್ತೆ ಅಂಥೇಳಿ. ಸೊ ಇವಾಗ ಹಿಟ್ಟನ್ನು ತಗೊಂಡು ಒಂದು ಶೀಟ್ ಮೇಲೆ ನಾನು ಅಂದರೆ ಕೈಯಲ್ಲೇ ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿ ಲಟ್ಟಿಸ್ತೀವಲ್ಲ ಅದರಲ್ಲೇನು ಲಟ್ಟಿಸ್ಕೊತಾ ಇಲ್ಲ. ಸೊ ಇವಾಗ ಬೇಸ್ನ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಇಲ್ಲಿ ಕೇಕ್ ಮೌಲ್ಡ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇವಾಗ ಪಿಜ್ಜಾ ಬೇಸ್ನ ಹಾಕಿ ಎಲ್ಲ ಕಡೆ ಸಮವಾಗಿ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಪಾಸ್ತಾ ಸಾಸ್ನ ಹಾಕ್ತಾಯಿದ್ದೀನಿ. ಪಿಜ್ಜಾ ಸಾಸು ಮತ್ತು ಪಾಸ್ತಾ ಸಾಸು ಎರಡೂ ಒಂದೇ ಇದು. ಪಿಜ್ಜಾ ಸಾಸ್ ಎಲ್ಲ ಹಾಕ್ಬಿಟ್ಟು ಇವಾಗ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಈ ಬೇಸ್ನ ನಾವು ಚಪಾತಿ ತವ ಮೇಲೆ ಕೂಡ ಬೇಯಿಸ್ಕೋಬೋದು. ನಾನೇನು ಇಲ್ಲಿ ಬೇಯಿಸ್ಕೊತಾ ಇಲ್ಲ, ಹಸಿದೆ ಹಾಗೆ ಹಾಕಿದ್ದೀನಿ. ನಾವು ಪಿಜ್ಜಾ ಅಂದರೆ ಬೇಯಲಿಕ್ಕೆ ಇಡ್ತೀವಲ್ವ, ಆವಾಗಲೇ ಬೆಂದ್ಕೊಳ್ಳುತ್ತೆ ಅಂತಂದ್ಬಿಟ್ಟು. ಸೊ ಇವಾಗ ಪಿಜ್ಜಾ ಸಾಸ್ ಎಲ್ಲ ಹಾಕ್ಬಿಟ್ಟು ನೆಕ್ಸ್ಟು ಚೀಸೆಲ್ಲ ಹಾಕ್ತಾಯಿದ್ದೀನಿ. ಚೀಸ್ ಹಾಕ್ಬಿಟ್ಟು ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ಮು ಮತ್ತು ಸ್ವೀಟ್ ಕಾರ್ನು ಮತ್ತು ಪನ್ನೀರು ಇಷ್ಟನ್ನು ತೊಗೊಂಡಿದ್ದೀನಿ ನಾನು. ಸೊ <laughs> ಜಾಸ್ತಿ ಆಗಿಬಿಡ್ತು. ಅಂದರೆ ಯಾವುದಾದ್ರೂ ಒಂದೆರಡು ತರಕಾರಿ ತೊಗೋಬೋದಾಗಿತ್ತು ಅಷ್ಟೇ, ಜಾಗನೇ ಇರಲಿಲ್ಲ ಅಷ್ಟೊಂದು. ಕ್ಯಾಪ್ಸಿಕಮ್ಮು, ಈರುಳ್ಳಿ, ಪನ್ನೀರು ಮತ್ತು ಸ್ವೀಟ್ ಕಾರ್ನು ಇವೆಲ್ಲನ ಹಾಕಿದ್ನಲ್ವ, ಸೊ ಜಾಗನೇ ಇರಲಿಲ್ಲ, ನೋಡ್ತಾ ಇರ್ಬೋದು. ಬಟ್ ಕಲರ್ಫುಲ್ಲಾಗೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು ಪನ್ನೀರ್ ಪಕೋಡ ಮತ್ತು ಇದು ಪಿಜ್ಜಾ. ಪಿಜ್ಜಾನ ಮೈಕ್ರೋವೇನಲ್ಲಿ ಮಾಡ್ತಾಯಿಲ್ಲ, ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಹಾಕಿದ್ದೀನಿ, ಏನು ಜಾಸ್ತಿ ಏನು ಹಾಕಿಲ್ಲ. ನೆಕ್ಸ್ಟ್ ಇದು ಕುಕ್ಕರ್ ಮೌಲ್ಡ್ ಇರುತ್ತಲ್ವ, ಅದನ್ನ ಇಟ್ಬಿಟ್ಟು ಒಂದು 15 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಯಮ್ಮಿ ಯಮ್ಮಿ ಆಗಿರೋಂಥ ಪಿಜ್ಜಾ ಮೈಕ್ರೋವೇನ್ ಇಲ್ದಿದ್ರೂ ಕೂಡ ಆರಾಮಾಗಿ ಮಾಡ್ಕೊಬೋದು. ಸೊ ನಾನು ಫಸ್ಟು ಆರಿಗ್ಯಾನು ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕಿರಲಿಲ್ಲ. ಒಂದು 5 ನಿಮಿಷ ಆದಮೇಲೆ ಇವಾಗ ಮತ್ತೆ ಹಾಕ್ಬಿಟ್ಟು ಒಂದು 10 ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ. ಜಸ್ಟ್ ಒಂದು 10ರಿಂದ 15 ನಿಮಿಷ ಆದರೆ ಸಾಕು, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಪಿಜ್ಜಾ ರೆಡಿ ಆಗುತ್ತೆ. ಸೊ ಇವಾಗ ಆ ಪ್ಲೇಟ್ಗೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಪಿಜ್ಜಾ ಮೋಲ್ಡಲ್ಲಿ ಒಂಚೂರು ಕೂಡ ಕಚ್ಕೊಂಡಿಲ್ಲ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ನಾವು ಎಷ್ಟೊಂದು ದುಡ್ಡು ಖರ್ಚು ಮಾಡಿ ತಿಂತಾ ಇರ್ತೀವಲ್ವ, ಮನೇಲಿ ಕೂಡ ಆರಾಮಾಗಿ ಮಾಡ್ಕೊಬೋದು. ಹೈಜೀನಾಗೂ ಇರುತ್ತೆ, ಹಾಗೆ ನೋಡೋಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಇವಾಗ 4 ಪೀಸ್ನಾಗಿ ಮಾಡ್ತಾಯಿದ್ದೀನಿ ನಾನು. ಎಲ್ಲರಿಗೂ, ಯಜಮಾನ್ರಿಗೆ ಮಕ್ಕಳಿಗೆ ತುಂಬಾ ಇಷ್ಟ ಆಯಿತು. ನನ್ನ ಮಗಳು ಹೇಳ್ತಾಯಿದ್ಲು, ಮನೇಲಿ ಮಾಡಿದ್ದೆ ನಮ್ಮ ತುಂಬ ಟೇಸ್ಟು ಹೊರಗಡೆಗಿಂತ ಅಂತೇಳಿ ಹೇಳ್ತಾಯಿದ್ಲು. ಮಗನಿಗೆ ಮತ್ತು ಮಗಳಿಗೆ ಆದಷ್ಟು ಹೊರಗಡೆ ಫುಡ್ಗಿಂತ ಮನೆಯಲ್ಲೇ ತುಂಬ ಇಷ್ಟಪಡ್ತಾರೆ. ಯಜಮಾನ್ರೂ ಹಾಗೇನೆ. ಮೊದಲು ನನಗೆ ಅಡುಗೆ ಮಾಡೋಕ್ಕೆ ಬರೋಕ್ಕೆ ಮುಂಚೆ ದಾವಣಗೆರೆಯಲ್ಲಿದ್ದಾಗ ಅಮ್ಮ ನೀನು ಅಡುಗೆನೇ ಬೇಡ ಅಂತೇಳಿ ಜಾಸ್ತಿ ಹೋಟೆಲ್ಗೆ ಕರ್ಕೊಂಡು ಹೋಗ್ತಾಯಿದ್ರು. ಇವಾಗ ಹೋಟೆಲ್ಗೆ ಹೋಗೋಣ ಅಂತಂದರೆ ಹೋಟೆಲ್ ಇಷ್ಟ ಇಲ್ಲ, ಮನೆಯಲ್ಲೇ ಮಾಡು ಅಂತೇಳಿ ಹೇಳ್ತಾರೆ. ಸೊ ನನಗೆ ಮಾತ್ರ ಯಾವಾಗಾರು ಹೋಗ್ಬೇಕು ಹೋಟೆಲ್ಗೆ ಅಂತ ಅಂದಾಗ ಮಾತ್ರ ಹೋಗ್ತೀವಿ ಅಷ್ಟೇನೆ. ಇಲ್ಲ ಅಂದರೆ ನನ್ನ ಕೈಯಲ್ಲಿ ಅಡುಗೆ ಮಾಡಿಸ್ಕೊಂಡು ತಿನ್ನೋದೇ ಇಷ್ಟ ಇವ್ರಿಗೆ. ಸೊ ಇವಾಗ ಮಕ್ಕಳಿಗೆ ಪೀಸಸ್ ಮಾಡಿ ಹಾಕ್ಕೊಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಪಿಜ್ಜಾ ಬೇಸ್ ಎಷ್ಟು ಚೆನ್ನಾಗಿ ಬ್ರೆಡ್ ಥರ ಬಂದಿದೆ ಅಂತ ಅಂದ್ಬಿಟ್ಟು.
ಮತ್ತೆ ಆರೋಗ್ಯನ ಹಾಕ್ಕೊಂಡು ತಿಂತಾಯಿದ್ದೀವಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಪಿಜ್ಜಾ ಮೋಲ್ಡ್ಗೆ ಹಾಕಿ ಬೇಯಿಸಿದ್ನಲ್ವ, ಆ ಟೈಮಲ್ಲಿ ಏನು ಸೀದೋಗೋದು ಇದೆಲ್ಲ ಏನೂ ಇಲ್ಲ. ಟೈಮ್ ಇಟ್ಕೊಂಡು 10ರಿಂದ 15 ನಿಮಿಷ ಟೈಮ್ ಇಟ್ಕೊಂಡು ಮಾಡಿದ್ರೆ ಸೀದು ಹೋಗಲ್ಲ, ಏನೂ ಹೋಗಲ್ಲ, ಚೆನ್ನಾಗಿ ಬಂದಿದೆ. ಇನ್ನು ಭಾನುವಾರ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಿರೋದು. ಭಾನುವಾರ ಬೆಳಗ್ಗೆ ಎದ್ದು ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಅದಾದಮೇಲೆ ಇವಾಗ ಸ್ಟೇರ್ ಕೇಸ್ ಎಲ್ಲ ಕಸ ಗುಡಿಸ್ಬಿಟ್ಟು ಒರೆಸ್ತಾ ಇದ್ದೀನಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಜಾಸ್ತಿ ಧೂಳು ಬರ್ತಾ ಇರುತ್ತಲ್ವ, ಸೊ ಇವರು ಕೂಡ ಹೇಳ್ತಿರ್ತಾರೆ, ನೀನು ಎಲ್ಲ ಮಾಡ್ತೀಯ, ಈ ಸ್ಟೆಪ್ಸ್ ಒರೆಸ್ಕೊಳ್ಳಲ್ಲ ನೀನು ಅಂತೇಳಿ ಹೇಳ್ತಾಯಿದ್ರು. ಧೂಳು ಜಾಸ್ತಿ ಬರ್ತಾ ಇರುತ್ತೆ ನಿಮಗೆ, ಅಂದರೆ ಎರಡೆರಡು ದಿನಕ್ಕೂ ಒಂದು ಸಲ ಒರೆಸಿದ್ರೂ ಧೂಳಾಗಿರುತ್ತೆ ಅಂತೇಳಿ ಹೇಳ್ತಾಯಿದ್ದೆ. ಸರಿ, ಶನಿವಾರ ದಿನ ಮನೆ ಒರೆಸಿದ್ನಲ್ವ, ಆ ನೀರು ಅಲ್ಲಿ ಇಟ್ಟಿದ್ದೆ ಸ್ಟೆಪ್ಸ್ ಮೇಲೆ ಒರೆಸೋಣ ಅಂತ ಅಂದ್ಬಿಟ್ಟು. ಸೊ ಕೆಲಸ ಒಂದಾದ ತಕ್ಷಣ ಒಂದು ಕೆಲಸ, ಒಂದಾದ ತಕ್ಷಣ ಒಂದು ಕೆಲಸ ಅಂತ ಅಂದ್ಬಿಟ್ಟು ನನಗೆ ಒರ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಭಾನುವಾರ ದಿನ ಇವಾಗ ಗುಡಿಸಿ ಒರೆಸ್ಕೊಂಡು ಹಾಗೆ ಗೇಟ್ಗೆ ನೀರು ಹಾಕಿ ಬರೋಣ ಅಂತೇಳಿ ಇವಾಗ ಒರೆಸ್ಕೊತಾ ಇದ್ದೀನಿ. ಮಧ್ಯಾಹ್ನ ಲಂಚ್ಗೆ ನಾನಿಲ್ಲಿ ಮಟನ್ ಬಿರಿಯಾನಿ, ಮಟನ್ ಸಾಂಬಾರು ಮಾಡಿದ್ದೆ. ಸೊ ಇನ್ನು ಮುಂದಿನ ವಾರ ಮಾಡೋಕ್ಕಾಗುತ್ತೋ ಇಲ್ಲ ಅಂತೇಳಿ ತರಿಸ್ಕೊಂಡಿದ್ದೆ. ನೆಕ್ಸ್ಟು ಮಧ್ಯಾಹ್ನ ಊಟ ಎಲ್ಲ ಆಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಂಜೆ ಚಿಕನ್ ಗ್ರೇವಿ ಮಾಡಬೇಕಾಯಿತು. ಸೊ ಅದನ್ನ ಮಾಡೋದಕ್ಕೂ ಮುಂಚೆ ಫಿಲ್ಟರ್ನೆಲ್ಲ ನೆನೆ ಹಾಕ್ಬಿಡೋಣ, ಆಲ್ಮೋಸ್ಟ್ ಒಂದು ಹತ್ತತ್ರ 2 ತಿಂಗಳಾಗ್ತದೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಚಿಮಣಿ ಫಿಲ್ಟರ್ನ ತೆಗೆದ್ಬಿಟ್ಟು ಟಬ್ಗೆ ಹಾಕ್ತಾಯಿದ್ದೀನಿ. ಇವಾಗಂತೂ ನನಗೆ ಚಿಮಣಿ ಫಿಲ್ಟರ್ನ ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಸುಲಭ ಆಗಿದೆ. ಮೊದಲೆಲ್ಲ ನಾನು ಎಷ್ಟು ಕಷ್ಟಪಡ್ತಾಯಿದ್ದೆ ಅಂದರೆ ಕಾಸ್ಟಿಕ್ ಸೋಡಾ ಮತ್ತು ಅದು ಇದು ಎಲ್ಲ ಹಾಕಿ ಬ್ರಷ್ಗಳು ತೊಗೊಂಡು ಉಜ್ತಾ ಇದ್ದೆ. ಇವಾಗಂತೂ ಈ ಪೌಡರ್ ಹಾಕಿ ನೀರು ಹಾಕಿ ನೆನೆಸ್ಬಿಟ್ರೆ ಸಾಕು, ನಾನೇನು ಉಜ್ಜೋಷ್ಟು ನೆಸೆಸಿಟಿನೇ ಇರಲ್ಲ. ಸೊ ಇದು ಯಾವ ಪೌಡರ್ ಅಂತಂದರೆ ಡ್ರೈನಾಕ್ಸ್ ಪೌಡರು. ಸೊ ಇದನ್ನ ಹಾಕಿ ಇದು ನೀರು ಮುಳುಗೋಷ್ಟು ನೀರು ಬಿಸಿನೀರು ಹಾಕ್ಬಿಟ್ಟು ಬೆಳಗ್ಗೆ ತೊಳ್ಕೊಂಬಿಟ್ರೆ ಯಾವುದೇ ರೀತಿ ಒಂದು ಚೂರು ಜಿಡ್ಡಿರಲ್ಲ. ಇವಾಗ ನೋಡಿಸ್ತೀನಿ ನೋಡಿ ಎಷ್ಟು ಗಲೀಜು ಬಿಟ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ಡ್ರೈನಾಕ್ಸ್ ಪೌಡರ್ನ ಪ್ರತಿ ಚಿಮಣಿ ಫಿಲ್ಟರ್ ಮೇಲೂ ಆ ಸೈಡು ಈ ಸೈಡು ಎರಡು ಕಡೆನೂ ಹಾಕ್ಕೊಂಡು ನಾನು ಬಿಸಿನೀರನ್ನ ಹಾಕ್ತೀನಿ. ಸುಮಾರು ಇದು ಮುಳುಗೋಷ್ಟು ಒಂದು 5 ಕೆಟಲ್ ನೀರು ಬೇಕಾಗುತ್ತೆ. 5 ಕೆಟಲ್ ನೀರು ಚೆನ್ನಾಗಿ ಕಾಯಿಸ್ಬಿಟ್ಟು ಇವಾಗ ಚಿಮಣಿ ಫಿಲ್ಟರ್ ಮೇಲೆ ಹಾಕ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಒಂದು ಚಿಮಣಿ ಫಿಲ್ಟರ್ ಒಂದೇ ಸೈಡ್ ಜಾಸ್ತಿ ಅಡುಗೆ ಮಾಡ್ತಾ ಇರ್ತೀನಲ್ಲ, ಅಲ್ಲಿ ಜಾಸ್ತಿ ಗಲೀಜಾಗಿತ್ತು. ಇವಾಗ ಆ ಬಿಸಿನೀರು ಹಾಕಿ ಅದು ಡ್ರೈನಾಕ್ಸ್ ಪೌಡರ್ ಹಾಕಿದ್ನಲ್ಲ, ಹೇಗೆ ಬಿಟ್ಕೊಂಡಿದೆ ಅಂತ ನೋಡಿ. ಮೊದಲೆಲ್ಲ ಎಷ್ಟು ಗಂಟೆಗಟ್ಟಲೆ ಕಷ್ಟಪಟ್ಟು ತೊಳಿತಾ ಇದ್ದೆ, ಇವಾಗ ಆ ರೀತಿ ಅಲ್ಲ. ಸೊ ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಸೋಮವಾರದ ದಿನ ಬೆಳಗ್ಗೆ ಈ ಟಬ್ಬನ್ನ ಮೇಲಕ್ಕೆ ತೊಗೊಬಂದು ಇಲ್ಲೇ ಆ ವೇಸ್ಟ್ ನೀರನ್ನ ಚೆಲ್ಲಿಬಿಟ್ಟು ಫಿಲ್ಟರ್ನ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮತ್ತೆ ಬೇರೆ ಬೇರೆ ಕೆಲಸ ಇತ್ತು, ಹಾಗಾಗಿ ಇವನು ತೊಳ್ಕೊಂಡಂಗೆ ಆಗುತ್ತೆ ಅಂತೇಳಿ ಟೆರೆಸ್ ಮೇಲೆ ತೊಗೊಂಬಂದು ಇವಾಗ ಸೋಪ್ ಹಾಕಿ ಒಂದು ಬ್ರಷ್ ತೊಗೊಂಡು ಉಜ್ತಾ ಇದ್ದೀನಿ. ಜಾಸ್ತಿ ಏನು ಕಷ್ಟಪಡೋಷ್ಟು ನೆಸೆಸಿಟಿನೇ ಇಲ್ಲ. ಲೈಟಾಗಿ ಅಷ್ಟೇ ಅದು ಸೋಪ್ ಪೌಡರ್ ಸೋಪನ್ನು ಹಾಕ್ಬಿಟ್ಟು ಉಜ್ಜಿ ಇವಾಗ ಒಂದು ಬಟ್ಟೆ ತೊಗೊಂಡು ಒರೆಸಿ ಬಿಸಿಲಲ್ಲಿ ಇಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಒಂದು ಚೂರು ಜಿಡ್ಡಿಲ್ಲ. ಅದಕ್ಕೋಸ್ಕರನೇ ಇವಾಗ 1.5-2 ತಿಂಗ್ಳಿಗೆ ಒಂದು ಸಲ ಇಟ್ಕೊಂಡಿದ್ದೀನಿ ಕ್ಲೀನ್ ಮಾಡೋಕ್ಕೆ. ಮೊದಲೆಲ್ಲ ನಾನು ವೀಕ್ಲಿ ಒನ್ಸ್ ತೆಗೆದು ಕ್ಲೀನ್ ಮಾಡ್ತಾಯಿದ್ದೆ, ಇವಾಗ ಆ ರೀತಿ ಮಾಡೋದಿಲ್ಲ. ಡ್ರೈನೆಕ್ಸ್ ಪೌಡರು ನನಗೆ ತುಂಬ ಸುಲಭ ಮಾಡಿಕೊಟ್ಟಿದೆ ಈ ಚಿಮಣಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಕೆಲಸಗಳೆಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿ ಇಲ್ಲಿ ಚಿಮಣಿ ಒಳಗಡೆ ಮೋಟರ್ ಇರುತ್ತಲ್ವ, ಅದನ್ನು ಕೂಡ ಇವಾಗ ಎಲ್ಲ ಒರೆಸ್ಕೊತಾ ಇದ್ದೀನಿ. ಈ ಚಳಿ ಬಂದಾಗಿಂದ ನಾನು ಚಿಮಣಿನ ಅಂದರೆ ಈ ಅಕ್ಕಪಕ್ಕ ಎಲ್ಲ ಕ್ಲೀನ್ ಮಾಡಿಕೊಂಡೇ ಇರಲಿಲ್ಲ, ಮೇಲ್ಗಡೆ ಅದೆಲ್ಲ. ಸೊ ಕಾಲಿಟ್ಟರೆ ಸಾಕು ಐಸಲ್ಲಿ ಇಟ್ಟಿದ್ದೀವಿ ಅಂತ ಅನಿಸುತ್ತೆ. ಮಾರ್ಬಲ್ ಆಗಿರೋದ್ರಿಂದ ಕೋಲ್ಡ್ ಜಾಸ್ತಿ ಇರುತ್ತೆ. ಅಡುಗೆ ಮಾಡಿ ಪಾತ್ರೆ ತೊಳೆದ್ರೇ ಸಾಕಪ್ಪ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಚಿಮಣಿ ಕ್ಲೀನ್ ಮಾಡೋಕ್ಕೆ ಹೋಗಿರಲಿಲ್ಲ. ಅದಕ್ಕೆ ಇವಾಗ ಚಿಮಣಿ ಕೂಡ ಎಲ್ಲ ಒಂದು ಜೆಲ್ಲನ್ನು ಹಾಕ್ಬಿಟ್ಟು ಬ್ರಷ್ ತೊಗೊಂಡು ಉಜ್ಜಿ ಎಲ್ಲ ಒರೆಸ್ಕೊತಾ ಇದ್ದೀನಿ. ಬಂದಾಗ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಬಿಡು ಅಂತ ನಾವೇನಾದರೂ ಬಿಟ್ಕೊಂಡ್ರೆ ಹಬ್ಬ ಬಂದಾಗ ಯಾವ್ದು ಕ್ಲೀನ್ ಮಾಡಲಿ ಯಾವ್ದು ಬಿಡಲಿ ಅಂತ ಅಂದ್ಬಿಟ್ಟು ಚಿಂತೆ ಆಗಿಬಿಡುತ್ತೆ. ತುಂಬಾ ಕಷ್ಟ ಆಗುತ್ತೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಅದಕ್ಕೋಸ್ಕರ ಆವಾಗಿಂದ ಆವಾಗಲೇ ಆಗಾಗ ಕ್ಲೀನ್ ಮಾಡ್ಕೊತಾ ಇದ್ದರೆ ಹಬ್ಬಗಳಲ್ಲಿ ಕಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಆವಾಗವಾಗ ಎಲ್ಲ ಎಲ್ಲೆಲ್ಲಿ ಗಲೀಜಾಗಿರುತ್ತೋ ಅಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ. ಹಬ್ಬಗಳಲ್ಲಿ ಬೇಗನೆ ಕ್ಲೀನ್ ಮಾಡ್ಕೊಬೋದು ಮನೇನ ಅಂತ ಅಂದ್ಬಿಟ್ಟು. ಮತ್ತು ಜಾಸ್ತಿ ಟಯರ್ಡ್ ಕೂಡ ಆಗಲ್ಲ. ಜಾಸ್ತಿ ಗಲೀಜು ಮಾಡ್ಕೊಂಡ್ವಿ ಅಂತಂದರೆ ಹಬ್ಬದಲ್ಲೇ ಕೆಲಸಗಳೆಲ್ಲ ಮಾಡಿ ಟಯರ್ಡ್ ಆಗಿರುತ್ತೆ, ಇನ್ನು ಹಬ್ಬ ಮಾಡೋಕ್ಕೆ ಶಕ್ತಿನೇ ಇರಲ್ಲ ಅಂತ ಅಂದ್ಬಿಟ್ಟು. ಸೊ ಈ ಥರ ಅವಾಗವಾಗ ಮನೆ ಕ್ಲೀನ್ ಮಾಡ್ಕೊತಾ ಇದ್ದರೆ ಮನೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಮನೆ ಚೆನ್ನಾಗಿತ್ತು ಅಂತಂದರೆ, ಅಂದರೆ ಮನೆ ಹೈಜೀನಾಗಿತ್ತಂದರೆ ಮನೆಯವರೆಲ್ಲರೂ ಆರೋಗ್ಯವಾಗಿರ್ತಾರಲ್ಲ, ಹಾಗಾಗಿ. ಒಂದು ಮನೆ ಅಂತ ಅಂದಮೇಲೆ ಮನೇಲಿ ಸಾಕಷ್ಟು ಕೆಲಸಗಳಿರುತ್ತೆ. ಸುಮ್ಮನೆ ಕೂತ್ಕೊಂಡು ನಾವು ಯಾವುದ್ರ ಬಗ್ಗೆನೋ ಯೋಚನೆ ಮಾಡಿಕೊಂಡು ನಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಸೊ ಯಾವುದಾದ್ರು ಒಂದು ಕೆಲಸನ ಮಾಡ್ಕೊತಾ ಇದ್ದರೆ ಮನೆಯೂ ನೀಟಾಗಿರುತ್ತೆ, ಹಾಗೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಏನು ಕೆಲಸ ಮಾಡದೆ ಯಾವುದೋ ಒಂದು ವಿಚಾರನ ತಲೆಗೆ ಹಾಕ್ಕೊಂಡು ನಮ್ಮ ಆರೋಗ್ಯನ ಹಾಳು ಮಾಡಿಕೊಂಡ್ರೆ ದುಡ್ಡು ದುಡ್ಡು ವೇಸ್ಟು, ಹಾಗೆ ಮನೆಯವರ ನೆಮ್ಮದಿ ಕೂಡ ಹಾಳಾಗುತ್ತೆ. ಹಾಗಾಗಿ ನಾನು ಕೂಡ ಯಾರನ್ನಾದ್ರೂ ಇಟ್ಕೊಬೋದು, ಇಲ್ಲ ಅಂತಲ್ಲ. ಸುಮ್ಮನೆ ಅವರನ್ನು ಕಾದ್ಕೊಂಡು ಅವ್ರು ಬಂದಾಗ ಮಾಡಿಸ್ಕೊಂಡು, ನಾವು ಕೂಡ ಒಂದು ಬಾಡಿಗೆ ಏನೋ ಒಂದು ಎಕ್ಸಸೈಸ್ ಇಲ್ಲದೆ ಆರೋಗ್ಯ ಹಾಳು ಮಾಡ್ಕೊಳ್ತೀವಲ್ಲ ಅಂತ ಅಂದ್ಬಿಟ್ಟು ನಾನು ನನಗೆ ಎಷ್ಟಾಗುತ್ತೆ ದಿನಕ್ಕೆ ಅಷ್ಟನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ನಾನೇ ಮಾಡ್ಕೊತಾ ಇದ್ದೀನಿ. ನನಗೂ ಒಂದು ಒಳ್ಳೆ ಎಕ್ಸಸೈಸ್ ಆಯಿತು ಅಂತಂದರೆ ಆರೋಗ್ಯವಾಗಿರ್ತೀವಿ. ಹಾಗೆ ಯಾವುದು ಯೋಚನೆ ಮಾಡೋಕ್ಕೂ ನಮಗೂ ಟೈಮ್ ಇರಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಮನೆಯಲ್ಲಿ ಕ್ಲೀನ್ ಮಾಡಿ ನನ್ನ ದಿನನ ಕಳಿತೀನಿ. ಇನ್ನು ಇವಾಗ ಫಿಲ್ಟರ್ನ ಫಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಫಿಕ್ಸ್ ಮಾಡಿದ್ದಾದಮೇಲೆ ಕ್ಲೀನ್ ಆದಮೇಲೆ ನೋಡೋಕ್ಕೆ ಒಂಥರ ಚೆನ್ನಾಗಿ ಇರುತ್ತಲ್ವ, ಖುಷಿಯಾಗುತ್ತೆ ಮನಸ್ಸಿಗೆ. ಸೊ ನೀವು ಕೂಡ ಈ ರೀತಿ ಚಿಮಣಿ ಫಿಲ್ಟರ್ಗೆ ಡ್ರೈನೆಕ್ಸ್ ಪೌಡರ್ ಹಾಕಿ, ಬಿಸಿನೀರು ಹಾಕಿ, ನೆನೆ ಹಾಕಿ, ತುಂಬ ತಿಕ್ಕೋದು ಉಜ್ಜೋದು ಏನೂ ಬೇಕಾಗಿಲ್ಲ, ತುಂಬ ಈಸಿಯಾಗಿ ಗಲೀಜು ಬಿಟ್ಬಿಡುತ್ತೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next video ಸಿಗೋಣ. ಬಾಯ್.